ಹಲೋ ಎಲ್ಲ ಹೇಗಿದ್ದೀರಾ ನನಗೆ ಇವತ್ತೊಂದು ವಸ್ತು ಸಿಕ್ತು ಅದು ತುಂಬ ಹಳೇ ಕಾಲದ ವಸ್ತು ಇದು ನೀವು ನೋಡಿರೋ ಆಶ್ಚರ್ಯ ಪಡ್ತೀರಾ ಇದು ನಮ್ಮ ನಮಗಂತೂ ಅದು ನೆನಪೇ ಇರಲ್ಲ ಬಿಡಿ ನಮ್ಮ ತಾ ನಮ್ಮ ತಂದೆಯವರಿಗೂ ನೆನಪಿರಲ್ಲ ನಮ್ಮ ತಾತನ ಅದು ತುಂಬ ಬೆಲೆ ಬಾಳ ಅಂಥದ್ದು ಆಗಿನ ಕಾಲದಲ್ಲಿ ಅದಕ್ಕೆ ಅಷ್ಟು ವ್ಯಾಲ್ಯೂ ಇತ್ತು ಅಂಥದ್ದೊಂದು ಏನೋ ವಸ್ತು ಸಿಕ್ಕಿದೆ ಅದು ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಏನಂದರೆ ನಾನು ಹಿಂಗೆ ಮನೆ ಕ್ಲೀನ್ ಮಾ ನಮ್ಮ ತಾತನ ಕಾಲದ ಮನೆ ಪೆಟ್ಕೆ ಒಂದು ಕ್ಲೀನ್ ಮಾಡಬೇಕಾದ್ರೆ ಮರದ ಪೆಟ್ಕೆ ಅದರೊಳಗೆ ಒಂದು ಆ ಒಂದು ಕಾಯಿನ್ ಒಂದು ಸಣ್ಣ ಕಾಯಿನ್ ಸಿಕ್ತು ಅದನ್ನ ಏನಂತ ನೋಡಿದಾಗ ಟೂ ವರ್ಣೀಸ್ ಅಂತ ಬರೆದಿತ್ತು ಕ್ಲೀನ್ ಮಾಡಿ ಕ್ಲೀನಾಗಿ ವಾಶ್ ಮಾಡಿದ ಮೇಲೆ ಅದ್ರ ಮೇಲೆ ಟೂ ವರ್ಣೀಸ್ ಅಂತ ಬಂತು ಅದು ಈಸ್ಟ್ ಇಂಡಿಯಾ ಕಂಪ್ನಿದು ಸಾವಿರದ ಎಂಟುನೂರ ನಲ್ವತ್ತೊಂದನೇ ಇಸ್ವಿದು ಅದು ನಮಗಂತೂ ನೆನಪಿರಲ್ಲ ಸ್ವಾತಂತ್ರ್ಯ ಅಂತೂ ಫಸ್ಟೇ ಸಿಕ್ಕಿರಲಿಲ್ಲ ನಮಗೆ ನಮ್ಮ ಭಾರತಕ್ಕೆ ಆ ಕಾಲದ ಕಾಯಿನು ನಮ್ಮ ನಮ್ಮ ತಾತನ ಪಿಡ್ಕೆ ಒಳಗಿತ್ತು ಅದು ಇವತ್ತು ನಮಗೆ ಸಿಕ್ತು ಅದನ್ನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ ನಾನು ನೋಡಿ ಇದೇ ಆ ಕಾಯಿನು ಹೇಗಿದೆ ಟು ಆಣೀಸು ಈಸ್ಟ್ ಇಂಡಿಯಾ ಕಂಪನಿ ಸಾವಿರದ ಎಂಟುನೂರ ನಲವತ್ತೊಂದು ಹೇಗೆ ಹೇಗಿದೆ ಅಂತ ಇದೆಲ್ಲ ಎಷ್ಟು ನಮಗೆ ಸ್ವಾತಂತ್ರ್ಯನೂ ಸಿಕ್ಕಿರಲಿಲ್ಲ ಆಗ ಚಂದಾವಣೆಯಲ್ಲಿ ಇದ್ದಿದ್ದು ಈಸ್ಟ್ ಇಂಡಿಯಾ ಕಂಪನಿಯವರು ತಯಾರು ಮಾಡಿದ್ದು ಕಾಯಿನ್ಸು ಇದೆಲ್ಲ ನಮಗೆ ಗೊತ್ತೇ ಇರಲಿಲ್ಲ ಅಂದ್ಕೊಂಡೆ ಈಸ್ಟ್ ಇಂಡಿಯಾ ಕಂಪನಿ ಸಾವಿರದ ಎಂಟುನೂರ ನಲವತ್ತೊಂದು ನೋಡಿ ಎಷ್ಟು ನೀಟಾಗಿದೆ ಆ್ಯಕ್ಚುಲಿ ಇದು ಎರಡನೇ ಎರಡು ಶತಮಾನ ಆಗಿದೆ ಅನಿಸುತ್ತೆ ಇದು ನಮಗೂ ನೆನಪಿಲ್ಲ ನಮ್ಮ ತಾತನ ಕಾಲದ ನಾಣ್ಯ ನಮ್ಮ ಮನೆ ಕ್ಲೀನ್ ಮಾಡ್ತಾ ಇದ್ದು ಆ ಸಂದರ್ಭದಲ್ಲಿ ಒಂದು ಬಾಕ್ಸ್ ಸಿಕ್ತು ತುಂಬ ಹಳೆಯ ಬಾಕ್ಸು ಅದರಲ್ಲಿ ನೋಡಿದರೆ ಒಂದು ನಾಣ್ಯ ತುಂಬ ಅಪರೂಪವಾದ ನಾಣ್ಯ ಸಿಕ್ಕಿದೆ ಈಗ ನೋಡಿ ನಾವು ನಿಮಗೆ ತೋರಿಸ್ತಾ ಇದ್ದೀವಿ ಈ ನಾಣ್ಯ ತುಂಬ ಹಳೆ ಕಾಲದ್ದು ಅಂದರೆ ನಮ್ಮ ಮುತ್ತಾತವರು ಏನು ಬಳಸ್ತಾ ಇದ್ದಂಥ ನಾಣ್ಯ ಸಿಕ್ಕ ಈ ನಾಣ್ಯದಲ್ಲಿ ಇದು ಬ್ಯಾಕ್ ಸೈಡ್ ತೋರಿಸ್ತಾ ಇದ್ದೀವಿ ರಾಣಿ ಎಲಿಜಬೆತ್ ಅವರ ಒಂದು ಚಿತ್ರ ಇದು ಅದರಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ ನೋಡಿ ಮತ್ತು ಈ ಸೈಡು ಈ ಸೈಡ್ ನೋಡಿ ಇದು ಎರಡ ಇದು ಎರಡನೇ ನಾಣ್ಯ ಟು ಅಣ್ಣ ಅಂತ ಕಾಣ್ತಾ ಇದೆ ಇದು ನೋಡಿ ಇಸ್ವಿ ನೀವು ಗಮನಿಸ್ತಾ ಇರ್ಬೋದು ಕೆಳಗಡೆ ಇಸ್ವಿ ಇದು ಸಾವಿರದ ಎಂಟುನೂರ ನಲವತ್ತೊಂದನೇ ಇಸ್ವಿಯಲ್ಲಿ ಇದು ತಯಾರಾಗಿರುವಂಥದ್ದು ತುಂಬ ಖುಷಿಯಾಯಿತು ಇಂಥ ನಾಣ್ಯಗಳನ್ನು ನೋಡಿ ತುಂಬ ಅಪರೂಪದ ನಾಣ್ಯ ತುಂಬ ಅಪರೂಪವಾದ ನಾಣ್ಯ ತುಂಬ ಖುಷಿಯಾಯಿತು ಈ ಥರ ಏನಾದರೂ ನಾಣ್ಯಗಳು ನಿಮಗೆ ಸಿಕ್ಕಿತ್ತು ಅಂದರೆ ಕಮೆಂಟ್ಸ್ ಮೂಲಕ ತಿಳಿಸಿ